ಸರ್ ನಮಸ್ತೆ.
ನಮಸ್ತೆ.
ನಾವು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಒಂದು ಆವರಣದಲ್ಲಿದ್ದೀವಿ ಸರ್. ಈಗಿನ ಚೇರ್ಮನ್ನು ನುಡಿದಂತೆ ನಡೆದಂತಹ ಒಬ್ಬ ಚೇರ್ಮನ್ ಅಂತೇಳಿ ಕರ್ನಾಟಕದಾದ್ಯಂತ ಬಹಳ ಉತ್ತಮವಾದಾಗಿರ್ತಕ್ಕಂಥ ಪ್ರತಿಕ್ರಿಯೆ ಬರ್ತಾಯಿದೆ. ಇದರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಏನಿಲ್ಲ, ಅದು 5 ಜನ ರೀಲ್ಸ್ ಬಗ್ಗೆ ನಾನು ನಿಮ್ಮ MAS TV ಮುಂದೆ ಹೇಳಿದ್ದೆ. ಅವ್ರನ್ನ ವಿಡ್ರಾ ಮಾಡ್ಕೊತೀವಿ, ಅವ್ರನ್ನ ಮುಂದೆ ಇಂಥ ಥರ ಕೆಲಸ ಮಾಡಬಾರ್ದು ಅಂತೇಳಿ. ಆ ಪ್ರಕಾರ ನುಡಿದಂತೆ ನಾನು ಅವನು 5 ಮಂದಿ ಅಮಾನತನ್ನು ವಾಪಸ್ ತೆಗೆದುಕೊಂಡು ಅವರಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಏನು ತೊಂದರೆ ಆಗಬಾರ್ದು, ಮತ್ತು ಈ ರೀಲ್ಸ್ ಬಗ್ಗೆ ಅವರು ತಲೆ ಕೆಡಿಸ್ಕೋಬಾರ್ದು, ಅವರು ಪಬ್ಲಿಕ್ ಲಿಟಿಗೇಷನ್ ಹಾಕ್ಬೋದು ಅಥವಾ ಅಡ್ವೊಕೇಟ್ ಸಂಬಂಧ ಏನೋ ಆದರೂ ಮಾಡಲಿ, ಬಟ್ ಈ ರೀಲ್ಸ್ನ ಮುಖಾಂತರ ದುಡ್ಡು ಗಳಿಸೋದು ಒಂದು ಇದನ್ನು ಮಾಡೋದು ಬೇಡ ಅಂತ ಹೇಳಿದಂತೆ ನಾನು ನುಡಿದಂತೆ ನಡೆದು ಅವರ ಅಮಾನತನ್ನು ವಾಪಸ್ ತೆಗೆದುಕೊಂಡೆ.
ಈ ಒಂದು ವಿಚಾರದಲ್ಲಿ ತಮ್ಮ ಹತ್ರ ನಾವೇನು ಕೇಳ್ತೀವಿ ಅಂದರೆ, ಏನು ಈ 5 ಜನ ಅಮಾನತುಗೊಂಡಂಥ ವಕೀಲರಾಗಿದ್ದರು, ಅವರಿಗೆ ನೋಟಿಸ್ ಆಗಲಿ, ಅವರು ಅಥವಾ ವಕೀಲರು ಮಾಡಿರ್ತಕ್ಕಂಥ ಒಂದು ಕಾರ್ಯಪ್ರವೃತ್ತಿ ಆಗಲಿ, ಸಂಪೂರ್ಣವು ನಿಮ್ಮ ಅವಧಿಯಲ್ಲಿ ಏನಾಗಿತ್ತಾ ಸರ್? ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಇಲ್ಲ, ಅದು ಹಿಂದಿನ ಅಧ್ಯಕ್ಷರ ಮಿತ್ತಲ್ಕೋಡರ ಅವಧಿಯಲ್ಲಿ ಆಗಿತ್ತು. ನಾ ಬಂದ ನಂತರ ಎಲ್ಲರೂ ಭಾಳ ಜನ ಅದು ರೀಲ್ಸ್ ಬಗ್ಗೆ ಹಿಂಗೆ ಮದ್ರಾಸ್ ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಜಜ್ಮೆಂಟ್ ಆಗಿದ್ದಾವೆ. ಆ ಥರ ಮಾಡೋದು ಅಪರಾಧ ಆಗುತ್ತೆ, ಅದಕ್ಕೆ ಅದನ್ನು ಮಾಡಬಾರ್ದು ಅಂತೇಳಿ ನನಗೆ ನಾ ಬಂದ ಮೇಲೆ ಚಾರ್ಜ್ ತೊಗೊಂಡ ಮೇಲೆ ಗುರುತಾಯಿತು. ಸೊ ಆ ರೀಲ್ಸ್ ಬಗ್ಗೆ ಈ ಥರ ಮಾಡೋದು ಬೇಡ ಅಂಥೇಳಿ ನನಗೆ ಗುರುತಾದ ಮೇಲೆ ಅವರಿಗೆ ನಾವು ಬಂದು ನೀವು ಎಕ್ಸ್ಕ್ಯೂಸ್ ಕೇಳಿರಿ ಅಥವಾ ಬಂದು ಇಲ್ಲಿ ಇದನ್ನು ಮಾಡ್ಕೊರಿ ಅಂತ ಹೇಳಿದಾಗ ಅದರಲ್ಲಿ ಒಂದು ಇಬ್ಬರನ್ನೋ 3 ಮಂದಿ ಬಂದು ಎಕ್ಸ್ಕ್ಯೂಸ್ ಕೇಳಿದರು ಓರಲಾಗಿ. ಒಂದು 3 ಮಂದಿ ಇಲ್ಲ ನಾವು ಮಾಡೋದಿಲ್ಲ ಅಂತೇಳಿ ವಿಡ್ರಾ ಮಾಡ್ಕೊಂಡು ರೈಟಿಂಗ್ನಾಗೂ ಕೊಟ್ಟರು. ಅದು ಆದಮೇಲೆ ನನ್ನ ಪೀರಿಯಡ್ನಲ್ಲಿ ನನಗೆ ಗೊತ್ತಾದ ಮೇಲೆ ಅವರ ಇದನ್ನು ರೀಲ್ಸನ್ನು ಸಸ್ಪೆನ್ಷನ್ ಮಾಡಿದ್ದನ್ನು ವಾಪಸ್ ಪಡ್ಕೊಂಡ್ರು.
ಸರ್, ಈ ಕೇಸಿನ ಬಗ್ಗೆ ತಮ್ಮ ಹತ್ರ ಕೇಳೋದೇನು ಅಂದರೆ, ಏನು ಈ 5 ಜನ ವಕೀಲರ ತಾವು ಅಮಾನತು ಮಾಡಿದ್ರಿ, ಹೀಗಿದ್ದಾಗ ಈ ಒಂದು ಆಗ್ತಾ ಇದ್ದಂಗೆ ಒಂದು ಹೈಕೋರ್ಟ್ನಲ್ಲಿ ಕೇಸ್ ದಾಖಲು ಮಾಡಿದರು. ಸಂಬಂಧಪಟ್ಟ ಮೈಸೂರು ವಕೀಲರಾಗ್ಬೋದು, ರವಿಕುಮಾರ್ ಆಗ್ಬೋದು, ಹೈಕೋರ್ಟ್ನ ಮೆಟ್ಟಿಲೇರಿದ್ರು.
ಅವರು ಅದೇ
ಹೈಕೋರ್ಟ್ನಲ್ಲಿ ಕೆಲವು ಆದೇಶಗಳಾದ ನಂತರ ತಾವು ಈ ಒಂದು ಏನು ಪರಿಶೀಲನೆ ಆಗಿರ್ತಕ್ಕಂಥ ವಾಪಸ್ ತೊಗೊಂಡ್ರಿ ಅಂತ ಹೇಳ್ತಾರೆ. ಹೈಕೋರ್ಟಲ್ಲಿ ಆದಮೇಲೆ ತೊಗೊಂಡ್ರ, ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಇಲ್ಲ, ಅದು ಹೈಕೋರ್ಟ್ನಲ್ಲಿ ಇನ್ನೂ ಪೆಂಡಿಂಗ್ ಇದೆ, ಅದು ರಿಟ್ ಪೆಂಡಿಂಗ್ ಇದೆ. ಅದಕ್ಕೆ ನಾವು ಅವ್ರ ಬಗ್ಗೆ ಏನು ಇದನ್ನು ಮಾಡಿಲ್ಲ, ಉಳಿದವ್ರನ್ನಷ್ಟೇ ನಾವು ಇದನ್ನು ಮಾಡಿದ್ದೀವಿ.
ರಿಟ್ ಇನ್ನೂ ಪೆಂಡಿಂಗ್ ಇದೆ ಸರ್?
ಹೌದು, ರಿಟ್ ಪೆಂಡಿಂಗ್ ಇದೆ.
ಬಂದರೆ ಅವ್ರು ವಾಪಸ್ ತೊಗೋಬೇಕು, ಅವರು ರವಿಕುಮಾರ್ ಪರ ವಕೀಲರು ವಾಪಸ್ ತೊಗೋಬೇಕು.
ಅವರು ವಾಪಸ್ ತೊಗೋಬೇಕು ಅವರು. ಅದಕ್ಕೆ ಕೋರ್ಟ್ನಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗೋದಿಲ್ಲ.
ಎಸ್ ಸರ್. ಇನ್ನೂ ತಾವು ಹೇಳಿದ್ರೆ ಕೇಸ್ ಪೆಂಡಿಂಗ್ ಇದೆ ಅಂತೇಳಿ. ಈ ಕೇಸ್ನಲ್ಲಿ ತಾವು ರೆಸ್ಪಾಂಡೆಂಟ್ ಅಂತ ನಾವು ಕೇಳ್ಪಟ್ಟು, ಹೌದಾ ಸರ್?
ಇಲ್ಲ, ನಮ್ಮ ಬಾರ್ ಕೌನ್ಸಿಲಿಂದ ಅವರು ಅಡ್ವೊಕೇಟ್ ಕೊಟ್ಟಿದ್ದೀವಿ, ಅವರು ಅದನ್ನು ರಿಪ್ರೆಸೆಂಟೇಟ್ ಮಾಡ್ತಾರೆ.
ಸರ್, ಹೀಗಿದ್ದಾಗ ಇಲ್ಲಿ ನಮ್ಮ ರೆಪ್ರೆಸೆಂಟೇಟಿವ್ ಒಬ್ಬರು ಯಾರು ಹಾಜರಾಗಿದ್ದರು, ಟೈ ಬ್ಯಾಂಡು ಕಟ್ಟಿಲ್ಲದೆ ಅಥವಾ ಒಬ್ಬರು ಪಾರ್ಟಿ ಪರ್ಸನ್ ಥರ ಹೋಗಿದ್ರು ಅಂಥೇಳಿ ನಮಗೆ ಕೆಲವು ಮಾಹಿತಿ ಇದೆ. ಇದ್ರ ಬಗ್ಗೆ ಸ್ವಲ್ಪ ಫುಲ್ ಕನ್ಫ್ಯೂಸ್ ಇದೆ ಸರ್. ಇದ್ರ ಬಗ್ಗೆ ಯಾರು ರೆಸ್ಪಾಂಡೆಂಟು, ಏನು ಹೆಂಗೆ ಅಂತ ತಿಳಿಸ್ಕೊಡಿ ಸರ್.
ಇಲ್ಲ, ನಮ್ಗೆ ಅದೇನು ಮಾಹಿತಿ ಇಲ್ಲ.
ಏನು ತಾವು ಹೇಳಿದ್ರಿ, ಮಿಟ್ಟಲ್ ಕೂಡ ಅವರನ್ನು ಅಮಾನತು ಮಾಡಿದೆ ಅಂತೇಳಿ ಭಾಳಷ್ಟು ಸುದ್ದಿಯಾಗಿದೆ ಸರ್. ಇದ್ದಾಗ ಹೈಕೋರ್ಟ್ನಲ್ಲಿ ಏನೋ ಇದ್ರ ಬಗ್ಗೆ ತಡೆ ಆಯಿತು ನೆನೆಲ್ಲ ಮೊನ್ನೆ ಅಂತೇನೋ ಕೆಲವು ಮಾಹಿತಿ ಇದೆ. ಅದ್ರ ಬಗ್ಗೆ ಸ್ವಲ್ಪ ಸಂಪೂರ್ಣ ತಿಳಿಸ್ಕೊಡಿ ಸರ್. ಏನು ಸರ್ ಅದು?
ಅದೇ ಹೈಕೋರ್ಟ್ನಲ್ಲಿ ಸ್ಟೇ ಆಗಿದೆ, ಅವರು ಅಮಾನತುಗೊಳಿಸಿದ್ದು. ಸಸ್ಪೆನ್ಷನ್ ಆರ್ಡರ್ ಅಷ್ಟೇ ಸ್ಟೇ ಆಗಿದೆ. ಆದರೆ ಡಿಸಿಪ್ಲಿನರಿ ಪ್ರೊಸೀಡಿಂಗ್ಸ್ ಅದಕ್ಕೇನು ನನ್ನ ಮಾಹಿತಿ ಪ್ರಕಾರ ಸ್ಟೇ ಸಿಕ್ಕಿಲ್ಲ.
ಓ, ಸ್ಟೇ ಸಿಕ್ಕಿ
ಡಿಸಿಪ್ಲಿನರಿ ಪ್ರೊಸೀಡಿಂಗ್ಸ್ ಕಂಟಿನ್ಯೂ ಆಗೋ ಚಾನ್ಸ್ ಇದೆ.
ಸರ್, ಡಿಸಿಪ್ಲಿನ್ ಕಮಿಟಿ ಅಂತೇಳಿ ಯಾವ ಸರ್? ಅದ್ರ ಬಗ್ಗೆ ಏನು ವಕೀಲರಿಗೆ ಮಾಡ್ಬೋದು ಅವರು?
ಈ ಪ್ರಿವಿಲೇಜ್ ಕಮಿಟಿಯಿಂದ ಅದನ್ನು ಡಿಸಿಪ್ಲಿನರಿ ಕಮಿಟಿಗೆ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಳಕ್ಕೆ ರೆಫರ್ ಮಾಡಿದ್ದಾರೆ.
ನಮ್ಮ ಪರಿಷತ್ ಕಮಿಟಿಗೆ ರೆಫರ್ ಮಾಡಿದ್ದಾರೆ.
ನಮ್ಮ ಇವರ ಬಾರ್ ಸದಸ್ಯರು ಅದಾರೆ, ಅವ್ರಿಗೆ KB Naik, ಆಮ್ಯಾಗ ಇವರು ನಮ್ಮ ಮುನಿಯಪ್ಪ, ಇನ್ನೊಬ್ಬರು ಇದ್ದಾರೆ. ಮೂರು ಜನ ಕಮಿಟಿ ಇರ್ತಾರೆ ಅಲ್ಲಿ. ಅದು ಹೋಗಿ ಅವ್ರ ಮುಂದೆ ಎನ್ಕ್ವೈರಿ ಆಗಿ ಆಮೇಲೆ ಇದನ್ನು ಮಾಡ್ತಾರೆ.
ಅಂದರೆ ಈ ಮೂರು ಜನ ಏನು ಒಂದು ನಿರ್ಧಾರ ತಗೋತಾರೋ ಅದು ಬದ್ಧ ಇರುತ್ತೆ ಸರ್?
ಹಾಂ
ಹೈಕೋರ್ಟ್ ಬದ್ಧ ಇರುತ್ತೆ ಅಥವಾ ಕಮಿಟಿ ಬದ್ಧ ಇರ್ತದ?
ಹಾಂ
ಏನು ಮೂರು ಜನ ಕಮಿಟಿ ಮೆಂಬರ್ ಇದ್ದಾರೆ ಅಂತ ಹೇಳಿದ್ರಿ.
ಹಾಂ
ಈ ಮೂರು ಜನ ಏನು ತೀರ್ಮಾನ ತಗೋತಾರೋ ಅದಕ್ಕೆ ಕಮಿಟಿ ನಮ್ಮ ಪರಿಷತ್ತು ಬದ್ಧ ಇರುತ್ತೆ. ಹೈಕೋರ್ಟ್ ಗಮನ ಕೊಟ್ಟರೆ ಹೈಕೋರ್ಟು
ಕಮಿಟಿ ಬದ್ಧತೆ ಇದೆ. ಬಟ್ ಮುಂದೆ ಹೈಕೋರ್ಟಿಗೆ ಅದನ್ನ ಏನು ಚಾಲೆಂಜ್ ಮಾಡ್ತಾನೆ ಅವ್ನು ಬಿಟ್ಟಿದ್ದ.
ಸರ್, ಈಗ ನಮ್ಮ ಮಿಟಲ್ ಕೋರ್ಟ್ ಪರ ವಕೀಲರು ರುದ್ರಪ್ಪ ಅಂತೇಳಿ ನಾವು ಕೇಳ್ಪಟ್ಟು,
ಏನು ಮಾಡಿದರೆ?
ನಮ್ಮ ಮಿಟಲ್ ಕೋರ್ಟ್ ಪರ ವಕೀಲರು ಅವರು ಹೇಳ್ತಾರೆ, ಇಲ್ಲ ಸ್ಟೇ ಆಯಿತು, ನಾನು ಕಾಪಿ ಕಾಯ್ತಾ ಕೂತ್ಕೊಂಡಿದ್ದೀನಿ, ಕಾಪಿ ತೆಗೆದುಕೊಳ್ಳೆ ಬನ್ನಿ, ನಾನು ಸಂಪೂರ್ಣ ವಿಚಾರ ವಿವರ ಕೊಡ್ತೀನಿ ಅಂತೇಳಿ ನಮಗೆ BCB ಸುದ್ದಿ ಬರ್ತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇಲ್ಲ, ನಮಗಿನ್ನೂ ಕಾಪಿದ ನನಗೇನು ರೀಚ್ ಆಗಿಲ್ಲ, ನೋಡಿಲ್ಲ ನಾನು. ಇವತ್ತು ಬಂದೇನು ಊರಾಗಿದ್ದ, ಬಟ್ ಆ ಕಾಪಿ ನೋಡಿ ಅದನ್ನು ಏನು ಹೇಳ್ತೇನೆ ಬೇಕಾದ್ರೆ.
ನಾವು ಕೆಲವು ವಕೀಲರಲ್ಲಿ ಬಹಳಷ್ಟು ಒಂದು ಸಮಸ್ಯೆ ಕೆಲವು ಕೇಳ್ಪಟ್ವಿ. ಯಾಕೆಂದರೆ ವಕೀಲರು ತನ್ನ ಕಕ್ಷಿದಾರ ಬಳಿಯಿಂದ ಇಂಥ ಕೇಸ್ಗೆ ಇಷ್ಟೇ ಫೀಸು ಅಂತಲ್ಲ, ಅಥವಾ ಇಷ್ಟು ಫೀಸ್ ತರಬೇಕು ಅಂತ, ಅಥವಾ ರಿಟ್ ಪಿಟಿಷನ್ಗೆ ಬೇರೆ, ಏಕೆ CMSಗೆ ಬೇರೆ, MFಗೆ ಬೇರೆ ಬೇರೆ ಅಂತ ಏನಾದ್ರು ಫೀಸ್ ಬಗ್ಗೆ ವಕೀಲರು ಒಬ್ಬ ಕಕ್ಷಿದಾರದಿಂದ ಇಷ್ಟೇ ತಗೋಬೇಕು ಅಂತ ಏನಾದ್ರು ಮಿತಿ ಇದೆ? ಇದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡಿ ಸರ್.
ಇಲ್ಲ, ನೀವು ಏನು ಹೇಳಿದ ಮಾತು ಸತ್ಯ ಇದೆ. ಇಷ್ಟ ತಗೋಬೇಕಂತೇನಿಲ್ಲ, ಅವ್ರವ್ರ ಡಿಸ್ಕ್ರಿಷನರಿ ಅದು.
ಅಂದರೆ ವಕೀಲರು ಹೆಚ್ಚಿಗೆ ತೊಗೋಬಾರ್ದು ಹಂಗಾರೆ? ಕಕ್ಷಿದಾರ ಕಡೆಯಿಂದ ಹೆಚ್ಚಿಗೆ ತೊಗೋಬಾರ್ದಾ, ತೊಗೋಬೋದಾ ಸರ್?
ಅಲ್ಲ, ತಗೋಬಾರ್ದು ಅವರು. ಬಟ್ ತಗೋಬಾರ್ದು ಅಂದ್ರೆ ಈಗ ಅದು ಆಫ್ the record ಆಗ್ತಾ ಇದೆ.
ಏನಾದ್ರು ಆ ಕೋರ್ಟ್ ಆದೇಶ ಆಗಿದೆಯಾ ಅಥವಾ ನಮ್ಮ ಪರಿಸ್ಥಿತಿಯಲ್ಲಿ ಆದೇಶ ಆಗಿದೆಯಾ ಸರ್, ಇಷ್ಟೇ ತೊಗೋಬೇಕು ಅಂತ ಏನಾದ್ರು ಇದೆಯಾ ಸರ್?
ಹಾಂ, ಇದೆ, CPC ಪ್ರಕಾರ ಇದೆ.
CPC ಪರವಾಗಿ ಆ ಪರಿಷತ್ ಆರ್ಡರ್ ಮಾಡಿದೆ.
ಈಗ ಅದನ್ನು ಈಗ ಲಾ ಕಮಿಷನ್ನು ನಾಳೆ 3ನೇ ತಾರೀಕು ಮೀಟಿಂಗ್ ಇಟ್ಟಿದ್ದಾರೆ. ಅದನ್ನು ಭಾಳ ಕಡಿಮೆ ಇರ್ತದೆ, 500, 200, 1000. ಈಗ ಅದನ್ನು ಎನಾನ್ಸ್ ಮಾಡಿ ಅದನ್ನು ಕಾಯ್ದೆ ಪಾಸ್ ಮಾಡ್ತಾ ಇದ್ದಾರೆ.
ಸರ್, ನಂದು ಒಂದು ವಿಚಾರ ಅಂದರೆ ಏನು ಮಿಟಲ್ ಕೋರ್ಟ್ನ ಅಮಾನತು ಮಾಡಿ ಹೈಕೋರ್ಟ್ ಸ್ಟೇ ಆಗಿದೆ ಅಂತ ಹೇಳಿದ್ರಿ. ಅಕಸ್ಮಾತ್ ಏನೋ ಸ್ಟೇ ಆಗಿದೆ ಕಾಪಿ ಏನೋ ಕೊಟ್ಟು ಬಂದ ವಕೀಲಗಿರಿ ಮಾಡಿಕೊಟ್ಟು ಅಥವಾ ಚುನಾವಣೆ ಏನಾದ್ರು ಭಾಗವಹಿಸಬಹುದೇನೋ ಅವಕಾಶ ಸಿಗ್ಬೋದಾ ಈ ಅಷ್ಟೇ ಆರ್ಡರ್ ಕೊಟ್ಟರೆ?
ಅದು ರಿಟರ್ನಿಂಗ್ ಆಫೀಸರ್ಗೆ ಬಿಟ್ಟಿದ್ದು. ಅದು ಅವ್ರ ನಾಮಿನೇಷನ್ ಫೈಲ್ ಆದಮೇಲೆ ಅವ್ರು ಮಾಡಿದ್ರಂದರೆ, ಯಾರು ಅಬ್ಜೆಕ್ಷನ್ ಹಾಕಿದರೆ ಅದು ರಿಟರ್ನಿಂಗ್ ಆಫೀಸರ್ ಏನು ಡಿಸಿಷನ್ ತೊಗೊತಾರೆ ಅದ್ರ ಮೇಲೆ.
ಸರ್, ಇನ್ನೊಂದು ಕೆಲವು ಮಾಹಿತಿ, ಒಂದು ಸುದ್ದಿ ಇದೆ. ಏನಂದರೆ, ಏನು ತೀರ್ಮಾನ ತಗೊಂಡಿದ್ರಿ, ಈಗ ಒಂದು ಎಲೆಕ್ಷನ್ ದಿನಾಂಕ ಫಿಕ್ಸ್ ಆಯಿತು, ಚುನಾವಣೆ ದಿನಾಂಕ ಫಿಕ್ಸ್ ಆಯಿತು. ಚುನಾವಣೆ ದಿನಾಂಕ ಫಿಕ್ಸ್ ಆದಮೇಲೆ ನಾವು ಪರಿಷತ್ತು ಕೆಲವು ಆದೇಶಗಳು ಮಾಡಿದೆ, ಅಮಾನತು ಮಾಡಿದೆ, ಇದು ಕಾನೂನು ವಿರುದ್ಧವಾಗಿ ಅಥವಾ ಬಿಸಿ ಬಿಸಿ ಸುದ್ದಿ ಓಡ್ತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಚುನಾವಣೆ ಫಿಕ್ಸ್ ಆದ ನಂತರ
ಚುನಾವಣೆ ದಿನಾಂಕ ಫಿಕ್ಸ್ ಆದಮೇಲೆ ಏನು ಮಾಡಬಾರ್ದು, ಇದು ಮಾಡೋದು ಖಂಡನೀಯ ಅಂತ ಕೆಲವು ಬಿಸಿ ಬಿಸಿ ಸುದ್ದಿ ಓಡಾಡ್ತಾ ಇದೆ. ಇದ್ರ ಬಗ್ಗೆ ತಾವು ಜನತೆಗೆ ಏನು ತಿಳಿಸ್ಕೊಡ್ತೀರಾ ಸರ್?
ಏನಿಲ್ಲ, ಅದೇನು ಖಂಡನೀಯ ಅಲ್ಲ, ಮಾಡಿದ್ದು ಕರೆಕ್ಟ್ ಇದೆ.
ಸರ್, ಇವತ್ತು ಹೈಕೋರ್ಟ್ಗೆ ಯಾವುದೊಂದು ಫೇರ್ವೆಲ್ ಪಾರ್ಟಿಗೆ ಅಂತೇಳಿ ತಾವು ಹೋಗಿದ್ರಿ, ಇದ್ರ ಬಗ್ಗೆ ತಾವು ತಿಳಿಸ್ಕೊಡಿ ಸರ್.
ಇಲ್ಲ, CM Joshi ಅಂತೇಳಿ ಅವರು ಹುಬ್ಳಿಯವರು, ಮೂಲತಃ ಹುಬ್ಳಿಯವರು. ಅವರು ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ. ಅವರು ಮುನ್ಸಿಪಾಲಿಂದ ಹಿಡಿದು ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಹೈಕೋರ್ಟ್ ಜಡ್ಜ್ ಮಟ್ಟ ಆಗಿ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಅವರು ಇವತ್ತು ರಿಟೈರ್ಡ್ ಆಗಿದ್ದರಿಂದ ನಾನು as a chairman State Bar Council is my duty and there is a custom. ನಮಗೆ ಯಾವ ಎಲ್ಲ ಪದ್ಧತಿ ಇದೆ, ಅದು ಯಾರು ಸಾಹೇಬ್ ರಿಟೈರ್ಡ್ ಆಗ್ತಾರೆ ಅವರಿಗೆ ಫೇರ್ವೆಲ್ ಮಾಡ್ಬೇಕು ಅಂತೇಳಿ, ಫೇರ್ವೆಲ್ ಅಡ್ರೆಸ್ ಮಾಡ್ಬೇಕಂತ ಹೇಳಿ ಆ ಪ್ರಕಾರ ನಾನು ಹೋಗಿದ್ದೆ. ಇಂದ ಒಂದೇ ವಾರದಲ್ಲಿ ಇಬ್ಬರು ಜಡ್ಜಸ್ ರಿಟೈರ್ಡ್ ಆದ್ರು ಈಗ. ಸೊ ಅಲ್ಲಿ ಏನಾಗಿದೆ ಅಂದರೆ, ಹೈಕೋರ್ಟ್ನಲ್ಲಿ ಸ್ಯಾಂಕ್ಷನ್ ಸ್ಟ್ರೆಂತ್ ಇರೋದು 54 ಹೈಕೋರ್ಟ್ ಜಡ್ಜಸ್. ಈಗಿರೋದು ಬರೀ 42 ಜಡ್ಜಸ್ ಇದ್ದಾರೆ. 54 ಅಂದರೆ ಇನ್ನೂ shortage of 10-12 judges.
Sir, ಈಗ ನೀವು ಹೇಳಿದ್ರಿ ಜಡ್ಜ್ ಸ್ಟಾರ್ಟ್ ಅಂತ ಹೇಳಿ, ಅಲ್ಲೂ ನಮ್ಮ ಕಲಬುರಗಿ ಬೆಂಚು ಮತ್ತು ಬೆಂಗಳೂರು ಬೆಂಚು ಎರಡೂ ಸೇರಿ 54 ಸರ್?
ಹಾಂ, ಹೌದು, ಅವರು VC ಒಳಗೆ ಅಟೆಂಡ್ ಆಗ್ತಾರೆ ಕಲಬುರಗಿ ಮತ್ತು ಧಾರವಾಡದಿಂದ. ನಾವು ಇಲ್ಲಿ ಇದನ್ನು ಅಡ್ರೆಸ್ ಅಲ್ಲಿ VCಯಿಂದ ನೋಡ್ತಾರೆ ಅವರೆಲ್ಲ.
ಅಂದರೆ ಮೂರು ಬೆಂಚಿಂದ 54 ಜನ ಜಡ್ಜ್ಗಳು.
ಇಲ್ಲಿ ನಮ್ಮ ಇದಕ್ಕೆ ಮೇನ್ ಇದಕ್ಕೆ ಮೇನ್ ಪ್ರಿನ್ಸಿಪಲ್ ಬೆಂಚ್ಗೆ ಇಷ್ಟು ಸ್ಯಾಂಕ್ಷನ್ ಪೋಸ್ಟ್ ಇದ್ದಾವೆ.
ಬೆಂಗಳೂರು Yes sir.
ಹಿಂಗೆ ಜಡ್ಜಸ್ ರಿಟೈರ್ಡ್ ಆಕೊಂತ ಹೋದರೆ ಕ್ಲೈಂಟ್ಸಿಗೆ ಜಸ್ಟಿಸ್ ಕೊಡೋಕ್ಕೆ ಟೈಮ್ ಇದು ಇರೋದಿಲ್ಲ, ಪೆಂಡನ್ಸಿ ಭಾಳ ಇರುತ್ತೆ. ಅದಕ್ಕೆ ಇದು ರಿಟೈರ್ಡ್ ಆದಂಗೆ ಆದಂಗೆ ಫಿಲಪ್ ಮಾಡ್ಬೇಕಂತ ಅದನ್ನು
ಇದ್ರ ಬಗ್ಗೆ ನಮ್ಮ ಪರಿಷತ್ ಮುಖಾಂತರ ಏನಾದ್ರು ಸರ್ಕಾರಕ್ಕೆ ಅಥವಾ ಹೇಳೋದು ಏನು ಹೊಟ್ಟಿದ್ದೀರಾ ಸರ್?
ಹಾಂ, ಕೊಟ್ಟಿದ್ದೇವೆ ಮೊದಲೇ. ಕೊಲಿಜಿಯಂ ಇದೆ ನಮ್ಮ ಕರ್ನಾಟಕ ಇದು ಹೈಕೋರ್ಟ್ ಅಡ್ವೊಕೇಟ್ ಇದು ಅಸೋಸಿಯೇಷನ್ ಅಧ್ಯಕ್ಷರಾದಂಥ ನಮ್ಮ ರೆಡ್ಡಿ ಇವರು ಯಾರವರು, ವಿವೇಕ್ ರೆಡ್ಡಿ ಅವರು ರಿಪ್ರೆಸೆಂಟ್ ಕೊಟ್ಟಿದ್ದಾರೆ.
ವಿವೇಕ್
ನಾವು ಎಲ್ಲ ಕಡೆಯಿಂದ ರಿಪ್ರೆಸೆಂಟೇಷನ್ ಕೊಲಿಜಿಯಮಿಗೆ ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದೀವಿ.
ಅಂದರೆ ಬೆಂಗಳೂರು ಬಿಟ್ಟು ಎಲ್ಲರೂ ಬೆಂಗಳೂರು ಕೊಡಬೇಕಾ ಅಥವಾ ಎಲ್ಲ ತುಮಕೂರು?
ಇಲ್ಲ, ಇದು ಆ್ಯಕ್ಚುಲಿ ಇಲ್ಲೇ ಪ್ಲೇಸ್ ಇದು ಪ್ರಿನ್ಸಿಪಲ್ ಇದು ಅದು ಇಲ್ಲೇ ಅವ್ರು ಮಾಡಬೇಕು. ಇಲ್ಲಿಂದ ಅವರು ಸಿಟ್ಟಿಂಗ್ ಮಾಡ್ತಾರೆ. 2 ಮಂತ್ಸ್ಗೊಮ್ಮೆ ಚೇಂಜ್ ಆಗುತ್ತೆ. ಇದು ಗುಲ್ಬರ್ಗಕ್ಕೆಷ್ಟು, ಧಾರವಾಡಕ್ಕೆಷ್ಟು ಅಂತೆ.
ಸರ್, ಒಟ್ಟಿನಲ್ಲಿ ಏನು ನಮ್ಮ ಚಾನಲ್ ಮುಖಾಂತರ ನುಡಿದಂತೆ ನಡೆದವರು ನಮ್ಮ ಕಾಮ್ರೇಡ್ ಸಾಹೇಬ್ರು ಅಂತೇಳಿ ಬಹಳ ಒಂದು ಕನ್ನಡದ ಅಂತ ಎಲ್ಲರ ಮನಸ್ಸಲ್ಲೂ ತಾವು ಊರು ಬಿಟ್ಟಿದ್ದೀರಾ. ಇದಕ್ಕೆ ಒಂದು ಪ್ರಮುಖ ಒಂದು ಅಂಶ ತಿಳಿಸ್ಕೊಟ್ಟಿದ್ದಾರೆ. ಏನು ನಿಮ್ಮ ಒಂದು ಉನ್ನತ ನಡೆಗೆ ಕಾರಣ ಯಾರು? ಮನೆಯವರ, ವಕೀಲರ? ಆ ಶಕ್ತಿ ಬಗ್ಗೆ ತಿಳಿಸ್ಕೊಡಿ ಸರ್.
ಇಲ್ಲ, ನಾನು ದಿನನಿತ್ಯ ನಾನು ಲೀಗಲ್ ಪ್ಯಾಟರ್ನಿಟಿ, ಲೀಗಲ್ ಫ್ಯಾಮಿಲಿಯಲ್ಲಿ ಅಡ್ಡಾಡ್ತೇನೆ. ನನ್ನ 47 ಪ್ರಾಕ್ಟೀಸ್ನಲ್ಲಿ ನನ್ನ ವಕೀಲರ ಶಕ್ತಿನೇ ಅದನ್ನು ನುಡಿದಂತೆ ನಡೆಯಲು ಮಾಡಿದೆ.
Thank you sir. ಇಷ್ಟೊತ್ತು ನಮ್ಮ ಜೊತೆ ಇದ್ರಿ, ವಕೀಲರು ಕಷ್ಟ ಸುಖಕ್ಕೆ ಭಾಗಿಯಾದ್ರಿ, ಜೊತೆಗೆ ನುಡಿದಂತೆ ನಡೆದವರು ಅಂತೇಳಿ ನಮ್ಮ ಚಾನಲ್ ಮೂಲಕನೂ ತಾವು ಬಹಳ ಪ್ರಸಿದ್ಧಿಯಾಗಿದ್ರಿ. ಇದೇ ಥರ ವಕೀಲರ ಒಂದು ಶಕ್ತಿ ನಮ್ಮ ಚಾನಲ್ ಮೇಲೆ ಅಂತ ಹೇಳ್ತಾ ತಮಗೆ ನಮಸ್ಕರಿಸ್ತೀವಿ ಸರ್.
ನಮಸ್ಕಾರ.